ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ನೀವು ನೋಡಿರೋ ಹಾಗೆ candle wax reading plus tarot reading ಇರುತ್ತೆ. ಸೊ ಟಾಪಿಕ್ ಬಂದು ಡೀಪ್ ಹಾರ್ಟೆಡ್ ಫೀಲಿಂಗ್ಸ್ ನಿಮ್ಮ ಪರ್ಸನ್ದು ಯಾವ ಥರ ಇದೆ. ಆ್ಯಂಡ್ ಕೆಲವೊಂದು ವಿಚಾರಗಳು ಏನಾಗುತ್ತೆ, ಅವ್ರು ಹೇಳ್ಕೊಳ್ಳಲ್ಲ. ನೀವು ನೋಡಿರ್ಬೋದು, ಸುಮಾರು ಜನ ಯಾವ ಥರ ಆಗ್ಬಿಡುತ್ತೆ ಅಂದರೆ ಮನಸ್ಸಲ್ಲಿ ಆಸೆ ಇರುತ್ತೆ, ಬಟ್ ಬಾಯ್ ಬಿಟ್ಟು ಹೇಳಲ್ಲ. ಸೊ ಈ ಥರ ಯಾವುದಾದ್ರೂ ಒಂದು ಎನರ್ಜೀಸ್ ಇದೆಯಾ ಅಥವಾ ಆ ಥರ ಫೀಲಿಂಗ್ಸ್ ಏನಾದರೂ ಇದೆಯಾ ನಿಮ್ಮ ಪರ್ಸನಿನ ಒಂದು ಹಾರ್ಟ್ನಲ್ಲಿ? ಸೊ ಇದರ ಬಗ್ಗೆ ನಾವು ಇವತ್ತಿನ ರೀಡಿಂಗ್ ಮಾಡೋಣ. ಆ್ಯಂಡ್ ಯಾವ ಥರ ಫೀಲಿಂಗ್ಸ್ ಇದೆ, ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಅಥವಾ ಕೆಲವರು ನೋ ಕಮ್ಯುನಿಕೇಷನ್ ಝೋನಲ್ಲಿ ಇರ್ತೀರಾ, ಸೊ ಅವರ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ, ರೈಟ್? ಸೊ ಇದೆಲ್ಲವನ್ನು ಇವತ್ತಿನ ಒಂದು ರೀಡಿಂಗಲ್ಲಿ ನಾವು ಡೀಟೇಲ್ ಆಗಿ ಮಾತಾಡೋಣ. ಸೊ ರಿಲ್ಯಾಕ್ಸ್ ಮಾಡಿ ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ. ಓಕೆ, ಆ್ಯಂಡ್ ಯಾರಿಗೆಲ್ಲ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಿದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಆಫೀಸ್ ನಂಬರ್ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಶುರು ಮಾಡೋಣ. ಸೊ ಪ್ರೇಯರನ್ನು ಮಾಡ್ತಾ, ಸೊ ನಮ್ಮ ವೀಕ್ಷಕರು ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ಡಿವೈನ್ ಅವರ ಒಂದು ಪರ್ಸನಿನ ಡೀಪ್ ಹಾರ್ಟೆಡ್ ಫೀಲಿಂಗ್ಸ್ ಯಾವ ಥರ ಇದೆ, ಅವರ ಮನಸ್ಸಲ್ಲಿ ಯಾವ ವಿಚಾರ ಓಡ್ತಾ ಇದೆ, ದಯವಿಟ್ಟು ತಿಳಿಸ್ಕೊಡಿ. ಅವರ ಒಂದು deep hearted feelings, dear divine. Okay, so ಈ ಕ್ಯಾಂಡಲ್ ಫ್ಲೇಮ್ನ ಗೇಸ್ ಮಾಡಿ ನಿಮ್ಮ ಒಂದು ಪಾರ್ಟ್ನರ್ ಯಾರಿದ್ದಾರೆ ಅವ್ರ ಹೆಸರು 3 ಬಾರಿ ಹೇಳ್ಕೊತಾ, ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾ, ಎನರ್ಜೀಸ್ ಪಿಕ್ ಆಗಲಿ, ಯಾವ ಥರ ಒಂದು ಎನರ್ಜೀಸ್ ಇದೆ ನಿಮ್ಮ ಪರ್ಸನಿನ ಹಾರ್ಟಲ್ಲಿ ಯಾವ ರೀತಿಯ ಒಂದು ಎನರ್ಜೀಸ್ ಇದೆ. ಓಕೆ, ಸೊ ಒಂದು ಸಪ್ರೇಷನ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಸೊ ಎಷ್ಟೋ ಜನ ನಾನು ಹೇಳ್ದಂಗೆ ನೋ ಕಮ್ಯುನಿಕೇಷನ್ ಝೋನಲ್ಲಿ ಬಹಳಷ್ಟು ಜನ ಇದ್ದೀರಾ, ಅಥವಾ ನೀವಾಗ ನೀವೇ ಮೆಸೇಜ್ ಮಾಡಿದ್ರು ಅವ್ರ ಕಡೆಯಿಂದ ಸರಿಯಾಗಿ ರೆಸ್ಪಾನ್ಸ್ ಅಂತಕ್ಕಂಥದ್ದು ಬರ್ತಾ ಇಲ್ಲ. ಸೊ ಈ ಥರ ಸಿಚುವೇಶನಲ್ಲಿ ಸುಮಾರು ಜನ ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋ, ಈ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಪಿಕ್ ಆಗ್ತಾ ಇದೆ. ಓಕೆ, ಸ್ವಲ್ಪ ಸಮಯ ಆಗುತ್ತೆ ನಿಮ್ಮ ಒಂದು ರೀಕನ್ಸಿಲಿಯೇಷನ್ಗೆ, ಯಾಕಂದರೆ ಬ್ಲಾಕೇಜಸ್ ಅಂತಕ್ಕಂಥದ್ದು ತುಂಬ ಕಾಣಿಸ್ತಾ ಇದೆ.
ಆ್ಯಂಡ್ ಅವ್ರ ಮನಸ್ಸು ತುಂಬ ಡಿವಿಯೇಟ್ ಆಗ್ತಾ ಇದೆ. ಅಂದರೆ ಒಂದು ಜಾಗದಲ್ಲಿ ಅವ್ರ ಮನಸ್ಸು ಸ್ಥಿರವಾಗಿ ನಿಲ್ಲಲ್ಲ. ಅತಿ ಆಸೆ, ಆ್ಯಟಿಟ್ಯೂಡ್, ನೆಗೆಟಿವ್ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು, ನನಗೇನು ಕಮ್ಮಿ, ನನಗೆ ಏನು ಮಾಡಿದ್ರು ನನಗೆ ಜಯ ಸಿಗುತ್ತೆ, ಈ ಓವರ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ವಿಪರೀತ. ಸೊ ಆ ಒಂದು ಓವರ್ ಕಾನ್ಫಿಡೆನ್ಸಿಂದ ಕೆಲವೊಮ್ಮೆ ಏನಾಗುತ್ತೆ, ಓವರ್ ಕಾನ್ಫಿಡೆನ್ಸ್ ಇದ್ದರೆ ನಿಮಗೆ ಗೊತ್ತೇನಾಗುತ್ತೆ ಅಂತಂದ, ತುಂಬ ಒಂದು ಜೋಶಲ್ಲಿ ಹೋಗ್ತಾರೆ, ಅದಾಗಲ್ಲ, ಮತ್ತೆ ಬೇಸತ್ತು ನೊಂದು ಬೆಂದು ಮತ್ತೆ ವಾಪಸ್ ಬರ್ತಾರೆ, ಹೌದಾ? ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತದೆ. ಅವ್ರಿಗೇನಪ್ಪ ಅಂದರೆ, ನಾನು ಎಲ್ಲ ಏರಿಯಾಸಲ್ಲೂ ನಾನು ಇರಬೇಕು, ನಾನು ಎಲ್ಲ ಕೆಲಸನೂ ನಾನೇ ಮಾಡಬೇಕು, ಆಸೆ ಜಾಸ್ತಿ, ನನಗೆ ಅದು ಬೇಕು, ನನಗಿದು ಬೇಕು ಅನ್ನೋ ಒಂದು ಆಸೆಗಳಂತಕ್ಕಂಥದ್ದು ಏನಿದೆ ಅಲ್ಲ, ಅದು ಸಿಕ್ಕಾಪಟ್ಟೆ ಇದೆ. ಡಿಸೈರ್ಸ್ ಇರಬೇಕು, ಒಪ್ಕೋತೀನಿ, ಬಟ್ ತುಂಬ ಅತಿ ಆಸೆ ಇರೋದ್ರಿಂದ ಅಥವಾ ತುಂಬ ಆಸೆ ಪಡೋದ್ರಿಂದ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ಸ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಅಂದರೆ ಆಸೆ ಪಡೋಕ್ಕೂ ಒಂದು ಮಿತಿ ಇರುತ್ತೆ ಅಲ್ವಾ? ತೀರಾ ಓವರಾಗಿ ಎಕ್ಸ್ಪೆಕ್ಟ್ ಮಾಡಿದ್ರೆ ಏನೋ ಹತಾಶೆ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ, ಹೌದಾ? ಇವ್ರಿಗೆ ಕರಿಯರ್ ಮೇಲೆ ತುಂಬ ಆಸಕ್ತಿ ಇದೆ ಗೈಸ್. ಸೊ ನಿಮ್ಮ ಪರ್ಸನ್ ಯಾರಿಗೋಸ್ಕರ ನೋಡ್ತಾರೆ, ಕರಿಯರ್ ಮೇಲೆ ತುಂಬ ಆಸಕ್ತಿ ಇದೆ. ನಾನು ಬೆಳಿಬೇಕು, ನನ್ನ ಸೊಸೈಟಿನಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡಬೇಕು, ಹಣಕಾಸಿನ ವಿಚಾರದಲ್ಲಿ ನಾನು ಯಾವತ್ತೂ ಯಾರಿಗೂ ತಲೆಬಾಗಲ್ಲ, ಈ ಆ್ಯಟಿಟ್ಯೂಡ್ ಇದೆಯಲ್ಲ ಇದು ಸಿಕ್ಕಾಪಟ್ಟೆ ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಕೆಲವೊಮ್ಮೆ ಇವ್ರಿಗೆ ಸಹಾಯ ಬೇಕಾಗಿರುತ್ತೆ, ಬಟ್ ನಿಮ್ಮ ಬಳಿ ಕೇಳಿದ್ರೆ ಎಲ್ಲಿ ಇವರ ವ್ಯಾಲ್ಯೂ ಕಮ್ಮಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಿಮ್ಮ ಬಳಿ ಸಹ ಇವರು ಸಹಾಯವನ್ನು ಕೇಳೋಕ್ಕೆ ಕೆಲವೊಮ್ಮೆ ಹೆಸಿಟೇಟ್ ಮಾಡ್ತಾರೆ. ಆ್ಯಂಡ್ ನಿಮಗೆ ಎಲ್ಲೋ ಅನಿಸುತ್ತೆ, ನಿಮಗೆ ಗೊತ್ತು ಸಹಾಯ ಬೇಕು ಅವ್ರಿಗೆ ಅಂತ, ಬಟ್ ನೀವು ಸಹಾಯ ಆಫರೂ ಮಾಡ್ತೀರಾ, ಏನಾದರೂ ಇದ್ದರೆ ಹೇಳು ಪರವಾಗಿಲ್ಲ ನಾನು ಹೆಲ್ಪ್ ಮಾಡ್ತೀನಿ ಅಂತ ನೀವು ಸಹಾಯವನ್ನು ಆಫರ್ ಸಹ ಮಾಡ್ತೀರಾ, ಆದರೆ ಇವ್ರು ತಗೊಳ್ಳಲ್ಲ. ನೀನೇನು ನನಗೆ ಸಹಾಯ ಮಾಡೋದು, ಓಕೆ, ನೀನೇನು ನನಗೆ ಹೇಳೋದು, ಆ್ಯಂಡ್ ನೀವು ಕೊಡ್ತಿರ್ತಕ್ಕಂಥ ಸಜೆಷನ್ಸ್ನ ಅವ್ರು ಕನ್ಸಿಡರು ಮಾಡ್ತಾ ಇಲ್ಲ. ಅಂದರೆ ನನಗೆಲ್ಲ ಗೊತ್ತು ಅನ್ನೋ ಒಂದು ಆ ಒಂದು ಅಹಂ ಏನಿದೆ ಅಲ್ಲ, ಅದು ಸಿಕ್ಕಾಪಟ್ಟೆ ಇದೆ. ಸೊ ಹಾಗಾಗಿ ಇವರು ದಾರಿಗೆ ಬರ್ತಾ ಇಲ್ಲ. ಅಂದರೆ ನಾನು ಒಬ್ಬಳೇ ಎಲ್ಲ ಮಾಡಿಬಿಡ್ತೀನಿ. ಕೆಲವ್ರಿಗೆ ಏನಾಗುತ್ತೆ, ಅರ್ಧಂಬರ್ಧ ನಾಲೆಜ್ ಇರುತ್ತೆ, ಹೌದಾ? ಆ್ಯಂಡ್ ಅವಾಗೇನಾಗುತ್ತೆ, ಆ ಒಂದು ಓವರ್ ಕಾನ್ಫಿಡೆನ್ಸಿಂದ ನಾನು ಎಲ್ಲ ಮಾಡ್ತೀನಿ ಅಂತ ಹೋದಾಗ ಅವ್ರಿಗೆ ಬರೀ ಒಂದು ಫೇಲ್ಯೂರ್ಸ್ ಅಂತಕ್ಕಂಥದ್ದು ಸಿಗುತ್ತೆ. ಅವಾಗ ಅವ್ರಿಗೆ ಅನಿಸುತ್ತೆ, ಓಕೆ ನಾನು ಮಾಡಿದ್ದೇನೂ ವರ್ಕೌಟ್ ಆಗಲ್ಲ, ನನ್ನ ಹಣೆ ಬರಾನೇ ಇಷ್ಟು, ಅದಕ್ಕೂ ನೊಂದ್ಕೋತಾರೆ. ಫಸ್ಟ್ ಆಫ್ ಆಲ್ ಓವರ್ ಕಾನ್ಫಿಡೆನ್ಸಿಂದ ಕೆಲಸ ಮಾಡಿದ್ಯಾರು? ಅವರೇ, ನೊಂದ್ಕೋತಾ ಇರೋದು ಅವರೇ ಅಲ್ವಾ? ಬಟ್ ಅದ್ರ ಬದಲು ಒಂದು ಸಲಹೆ, ಒಂದು ಎಕ್ಸ್ಪೀರಿಯನ್ಸ್ಡ್ ವ್ಯಕ್ತಿಯಿಂದ ಒಂದು ಪ್ರಾಪರಾಗಿ ಸಜೆಷನನ್ನು ಪಡ್ಕೊಂಡು ಇವ್ರು ಮುಂದೆ ಹೋಗಿದ್ದಿದ್ರೆ ಇವ್ರಿಗೆ ಆ ಡಿಸಪಾಯಿಂಟ್ ಆಗುವಂಥ ಒಂದು ಪ್ರಸಂಶನೇ, ಆ ಸಿಚುವೇಶನೇ ಬರ್ತಿರ್ಲಿಲ್ಲ.
ರೈಟ್? ಸೊ ಆ ಥರ ಎನರ್ಜೀಸ್ ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ತುಂಬ ಆಟ ಆಡಿಸ್ತಾರೆ ಗೈಸ್ ಇವರು, ತುಂಬ ತುಂಬ ಆಟಗಳನ್ನು ಆಡಿಸ್ತಾರೆ. ಸಾಧ್ಯವಾದರೆ ಫಸ್ಟು ನೀವು ಇವ್ರನ್ನ ಅಟೆನ್ಷನ್ ಕೊಡೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ನೀವು ಪದೇ ಪದೇ ಇವ್ರಿಗೆ ಅಟೆನ್ಷನ್ ಕೊಡೋದ್ರಿಂದ ಇವ್ರಿಗೆ ಅದೊಂಥರ ಈಗೋ ಬೂಸ್ಟ್ ಆಗ್ತಾ ಇದೆ. ಓಕೆ, ಸೊ ಈಗೋ ಬೂಸ್ಟ್ ಆದಾಗ ಇನ್ನಷ್ಟು ಜಾಸ್ತಿ ಮಾಡ್ತಾ ಹೋಗ್ತಾರೆ ಅವರು. ಸೊ ದಯವಿಟ್ಟು ಅವ್ರಿಗೆ ಏನಾದ್ರು ಇಂಪಾರ್ಟೆನ್ಸ್ ತುಂಬ ಕೊಡ್ತಾ ಇದ್ರೆ, ತುಂಬ ನೀವು ಕೇರ್ ಮಾಡ್ತಾ ಇದ್ರೆ ಈ ವ್ಯಕ್ತಿಗೆ ಸ್ವಲ್ಪ ಅದನ್ನು ಕಮ್ಮಿ ಮಾಡಿ. ಸೊ ಇಲ್ಲಿ ಅಕ್ಷರಗಳು ಯಾವ್ದು ಕಾಣಿಸ್ತಾ ಇದೆ ಅಂತಂದರೆ N, A, V, R. So ಇದೆಲ್ಲ ನಿಮ್ಮ ವ್ಯಕ್ತಿಗಳ ಒಂದು ಸ್ಟಾರ್ಟಿಂಗ್ ಆಲ್ಫಬೆಟ್ಸ್, ಅಕ್ಷರಗಳು. ಆ್ಯಂಡ್ ನಂಬರ್ಸ್ ನೋಡೋದಾದರೆ ನಂಬರ್ 1, 9, 9 ತುಂಬ ಕಾಣಿಸ್ತಾ ಇದೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ ಡಿವೈನ್ ಸ್ಪಿರಿಟ್ ಗೈಡ್ಸ್? ಇನ್ನೇನಾದರೂ ಮೆಸೇಜಸ್ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ವೆಯ್ಟ್ ಮಾಡಿ ಗೈಸ್, ವೆಯ್ಟ್ ಮಾಡಿ. ಸೊ ನನಗೆ ಬರ್ತಿರೋ ಇಂಟ್ಯೂಷನ್ ಪ್ರಕಾರ ಎಲ್ಲ ಕಳ್ಕೊಂಡಾದ ಮೇಲೆ ಒಂದು ದಿನ ಬರ್ತಾರೆ ನಿಮ್ಮ ಹತ್ರ. ಸಂಪರ್ಕಕ್ಕಂತೂ ಬಂದೇ ಬರ್ತಾರೆ ಗೈಸ್, ಅದಂತೂ ನಿಜ. ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಆ್ಯಂಡ್ ಎಷ್ಟೋ ಜನಕ್ಕೆ ನಿಮಗೆ ಎಸ್ಪೆಷಲಿ ಪೇರೆಂಟ್ಸ್ ಕಡೆಯಿಂದ ಸಹ ಸ್ವಲ್ಪ ಒತ್ತಾಯ ಇದೆ, ಮ್ಯಾರೇಜ್ ಮಾಡ್ಕೊಳ್ಳಿ, ಯಾಕೆ ತಡ ಅನ್ನೋದು ಸ್ವಲ್ಪ ಪ್ರೆಷರ್ ಸಹ ಇದೆ. ಬಟ್ ನಿಮಗೆ ಆಸಕ್ತಿ ಇಲ್ಲ, ಇಲ್ಲ ನನಗೆ ಅದೇ ಹುಡುಗ ಅಥವಾ ಹುಡುಗಿ ಬೇಕು, ನಾನು ವೆಯ್ಟ್ ಮಾಡ್ತೀನಿ, ಏನೇ ಆದ್ರೂ ನಾನು ಅವ್ರ ಕೈ ಬಿಡಲ್ಲ ಅನ್ನೋ ಒಂದು ದೃಢ ಸಂಕಲ್ಪ. ಸಿ ತಪ್ಪೇನಿಲ್ಲ, ಯಾಕಂದರೆ ಯಾರನ್ನಾರು ನೀವು ಮನ್ಸಾರೆ ಇಷ್ಟಪಟ್ಟರೆ ಅವ್ರಿಗೋಸ್ಕರ ಇಷ್ಟಾದರೂ ಮಾಡದೇ ಇದ್ದರೆ ಅದು ಯಾವ ಥರ ಒಂದು ಪ್ರೀತಿ ಆಗುತ್ತೆ ಅಲ್ವಾ? ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ಪರಿಶ್ರಮವನ್ನು ಪಡ್ತಿದ್ದೀರಾ. ಆ್ಯಂಡ್ ನೆಗೆಟಿವ್ ಎನರ್ಜಿ ಸ್ವಲ್ಪ ಕಮ್ಮಿನೇ ಇದೆ ಇವ್ರಿಗೆ, ಯಾಕಂದರೆ ಇದು ಅವರು ಸ್ವಯಂ ಒಂದು ಅಹಂಕಾರದಿಂದ ಅವರು ಮಾಡ್ತಿರೋದು, ಯಾರೇ ಇನ್ಫ್ಲೂಯೆನ್ಸಿಂದ ಏನು ಮಾಡ್ತಿಲ್ಲ ಅವರು. ಸೊ ಹಾಗಾಗಿ ಯಾವುದೇ ಒಂದು ಬ್ಲ್ಯಾಕ್ ನೀವು ನೋಡ್ಬೋದು, ಬ್ಲ್ಯಾಕ್ ಎನರ್ಜೀಸ್ ಅಷ್ಟೊಂದು ಇಲ್ಲ ಇಲ್ಲಿ. ಓಕೆ, ಸ್ವಲ್ಪ ಸ್ವಲ್ಪ ಬಂತು, ಬಟ್ ಅಷ್ಟಿಲ್ಲ. ಇನ್ನೇನಾದರೂ ಮೆಸೇಜಸ್ ಇದೆಯಾ divine universe, angel, spirit guides?
ಸ್ವಲ್ಪ ನಿಧಾನಕ್ಕೆ ತಗೊಂಡು ಹೋಗಿ ಗೈಸ್. ಯಾವುದೇ ಕಾರಣಕ್ಕೂ ಆತ್ರದಿಂದ ನಿರ್ಧಾರವನ್ನ ಮಾಡಬೇಡಿ. ಆತ್ರ ನಿರ್ಧಾರ ಅಪಾಯಕಾರಿ. ಸ್ವಲ್ಪ ತಾಳ್ಮೆಯಿಂದ ಪ್ರತಿಯೊಂದು ಹೆಜ್ಜೆಯನ್ನು ನೀವು ತುಂಬ ತುಂಬ ಎಚ್ಚರಿಕೆಯಿಂದ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ ಈ ಒಂದು ವ್ಯಕ್ತಿ ಹತ್ರ. ಆ್ಯಂಡ್ ಈ ವ್ಯಕ್ತಿ ಫಸ್ಟ್ ಆಫ್ ಆಲ್ ನಿಮಗೆ ದೃಢ ಸಂಕಲ್ಪ ಇಲ್ಲದೆ ಇರೋ ಕಾರಣದಿಂದ ತುಂಬ ಮೈಂಡ್ ಚೇಂಜ್ ಮಾಡ್ತಾರೆ ಇವರು. ತುಂಬ ಸಿಕ್ಕಾಪಟ್ಟೆ ಮೈಂಡ್ ಚೇಂಜ್ ಆಗುತ್ತೆ. ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ, ಅಥವಾ ಒಂದು ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಅತ್ಯುತ್ತಮ. Okay, thank you universe, thank you angels and spirit guides. So tarot ಎನರ್ಜೀಸ್ನ ಸಹ ನಾನು ಚೆಕ್ ಮಾಡ್ತೀನಿ, ಯಾವ ಥರ ಇದೆ ಅವರ ಒಂದು deep hearted feelings. Divine guide ಮಾಡಿ. Beautiful energies. So ನಾನು ಹೇಳ್ದಂಗೆ ಕನ್ಫ್ಯೂಷನ್ಸ್, ಏನು ಎಕ್ಸ್ಪ್ರೆಸ್ ಮಾಡದೇ ಇರೋದು, ಆ ಥರ ಎನರ್ಜೀಸ್ ಇಲ್ಲಿ ಸಿಕ್ಕಾಪಟ್ಟೆ ಇದೆ. ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಎಸ್, ಪ್ರೀತಿ ಇದೆ. ಓಕೆ, ಪ್ರೀತಿ ಇಲ್ಲ ಅಂತಲ್ಲ, ಪ್ರೀತಿ ಇದೆ. ಬಟ್ ಏನಂದರೆ ಈ ಪ್ರೀತಿಗಿಂತ ನಾನು ಹೇಳಿದ್ನಲ್ಲ ಆಸೆ ಆಕಾಂಕ್ಷೆಗಳು ವಿಪರೀತ ಇದೆ ಅಂತ. ಸೊ ಆ ಥರ ಆಸೆ ಜಾಸ್ತಿ ಇರೋದ್ರಿಂದ ಅವ್ರು ಸ್ವಲ್ಪ ನಿಮ್ಮನ್ನು ಹೋಲ್ಡ್ ಮಾಡ್ತಾ ಇದ್ದಾರೆ ಅಥವಾ ಆಟ ಆಡಿಸ್ತಾ ಇದ್ದಾರೆ ಅಂತ ನಾನು ಏನು ಹೇಳಿದೆ. Yes, this is the energy. But yes, ಪ್ರೀತಿ ಇರೋದ್ರಿಂದ ಖಂಡಿತವಾಗ್ಲೂ ಆ ಬಾಂಡ್ ಅಂತಕ್ಕಂಥದ್ದು ನಿಮ್ಮ ನಡುವೆ ಏನು ಕ್ರಿಯೇಟ್ ಆಗಿದೆ ಅದು ತುಂಬ ಸ್ಟ್ರಾಂಗ್ ಇದೆ. ದೇವರ ಒಂದು ಆಶೀರ್ವಾದ ಇದೆ. ಓವರ್ ಆಲ್ ಎನರ್ಜೀಸ್ ನೋಡೋಣ. ಸೊ ಓವರ್ ಆಲ್ ಎನರ್ಜೀಸ್ ನಿಮ್ಮ ಒಂದು ಪ್ರೀತಿ, ನಿಮ್ಮ ರಿಲೇಷನ್ಶಿಪ್ಗೆ ಯಾವ ಥರ ಇದೆ. ಸಿ, ಎಗೇನ್ ರಿಕನ್ಸಿಲಿಯೇಷನ್ ಆಗ್ತಾ ಇದೆ. So beautiful Knight of Cups energy. So emotions balance ಆಗ್ತಾ ಇದೆ. ಓಕೆ, ಮತ್ತೆ ಅವ್ರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. So overall energies are very very good ಅಂತ ಹೇಳ್ಬೋದು. ಸೊ ಖಂಡಿತ ನೀವು ವೆಯ್ಟ್ ಮಾಡ್ಬೋದು. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು candle wax and tarot reading. I hope ನಿಮಗೆ ಈ ವಿಡಿಯೋ ರೆಸೊನೇಟ್ ಆಗಿದೆ. ಯಾರ ಜೊತೆ ಎಲ್ಲ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ತುಂಬ thank you ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ ನಮ್ಮ ಏಂಜಲ್ಸ್ಗೆ, ಯೂನಿವರ್ಸ್ಗೆ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇಲ್ಲಿ ಚಾನಲ್ನ ಇನ್ನಷ್ಟು ಬೆಳೆಸಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.